ಪ್ರತಿ ತಿಂಗಳ ಕಡೆಯ ರವಿವಾರ ನಡೆಯುವಂತಹ 68ನೇ ಗುರುವಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ರಾಂಪುರ್ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಸದ್ಭಕ್ತರ ಪಾದಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಿರುವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂತಹ ದೇವಿ ಆರಾಧಕರು, ಮಾರ್ಗದರ್ಶಿಗಳು, ಹಿರಿಯರು ಆದ ಬುದ್ನಿ ಅಪ್ಪಾಜಿಗಳ ಪಾದಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ತೆರನಾಗಿ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡುವಂತ ಗುರುವನ್ನು ದಯಪಾಲಿಸಿರ್ತಕ್ಕಂಥ ಮಾತೋಶ್ರೀಯವರು ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದಲ್ಲದ ಅಪ್ಪಾಜಿಗಳ ಒಂದು ದಿವ್ಯ ಚರಿತ್ರೆಯನ್ನ ವಿಶ್ವಕ್ಕೆ ಮುಟ್ಟುವ ನಿಟ್ಟಿನಲ್ಲಿ ಅವರ ಚರಿತ್ರೆಯನ್ನ ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟು, ಸ್ಥಳಾವಕಾಶ ಮಾಡಿಕೊಟ್ಟ ಹುಗಾರ ಬಂಧುಗಳ ಎಲ್ಲಾ ಸದ್ಭಕ್ತರ ಪಾದಪದ್ಮಕ್ಕೂ ಅನಂತ ಕೋಟಿ ಭಕ್ತರಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಸದ್ಭಕ್ತರಿಗೂ ಮತ್ತೊಮ್ಮೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರುತ್ತಾ, ಇವತ್ತು ಅಪ್ಪಾಜಿಗಳ ಒಂದು ದಿವ್ಯ ಚರಿತ್ರೆಯನ್ನ ನಾವು ಹೇಳ್ಬೇಕಪ್ಪ ಅಂದ್ರ, ಮಲ್ಲಿಕಾರ್ಜುನ ಅಪ್ಪಾಜಿಗಳು ಹೆಂಗ ಬದುಕಿದ್ರಪ್ಪ, ಹೆಂಗ ಬಾಳಿದ್ರಪ್ಪ ಅಂತಂದ್ರ ನಿಮ್ಗೆಲ್ಲಾ ಕಣ್ ಮುಂದ ಅದ. ಸ್ಥಿತಪ್ರಜ್ಞ ಸ್ವರೂಪರಾಗಿ ಏನ್ರಿ ಅವರು ಬಾಳಿ ಬದುಕಿದ್ರು. ಎಂಥ ಒಂದು ತೊಂದರೆಗಳನ್ನ ಅನುಭವಿಸಿದ್ರು ಕೂಡ ಯಾವ ರೀತಿ ಬದುಕಿದ್ರು ನಿಮ್ಗೆಲ್ಲಾ ಕಣ್ ಮುಂದ ಅದ. ಇದಕ್ಕೆ ಏನಂತಾರಪ್ಪ ಅಂತಂದ್ರ ಸಮಚಿತ್ತದ ಬದುಕು ಅಂತ ಹೇಳ್ತಾರೆ. ಮನುಷ್ಯ ಸಮಚಿತ್ತದ ಬದುಕನ್ನ ಬಾಳ್ಬೇಕು, ಸಹಬಾಳ್ವೆಯ ಬಾಳನ್ನ ಬಾಳ್ಬೇಕು, ಸಮಭಾವನೆ ಬಾಳನ್ನ ಬಾಳ್ಬೇಕು. ಅದಕ್ಕ ಯಾವ ರೀತಿಯ ಆ ಬದುಕಿರ್ಬೇಕಪ್ಪ ಅಂತಂದ್ರ, ಬದುಕಿನಲ್ಲಿ ಮುಖ್ಯವಾಗಿ ಜಂಜಾಟಗಳಿರಬಾರದು. ಬದುಕಿನಲ್ಲಿ ಮುಖ್ಯವಾಗಿ ಜಂಜಾಟಗಳಿರಬಾರದು. ಅದಲ್ಲದ ನಮಗ ಐಶ್ವರ್ಯ ಸಂಪತ್ತುಗಳು ಬಂದಾಗ ನಮ್ಮ ಮನುಷ್ಯನಲ್ಲಿ ಅಹಂಕಾರದ ತಾರಕ್ಕೆ ಇರಬಾರದು. ನೋಡ್ರಿ, ಅಪ್ಪಾಜಿಗಳದ್ದು ನಾವು ಎಲ್ಲಾ ತರದಿಂದ ವೈಭವವನ್ನು ನೋಡಿರ್ತಕ್ಕಂಥ ಸದ್ಭಕ್ತರು ನಾವು. ಅವ್ರು ಯಾವ ರೀತಿ ಬಾಳಿ ಬದುಕಿದ್ರು, ಅವರ ಜೀವನ ಚರಿತ್ರೆ ನಮಗೆ ಬದುಕಿಗೆ ಏನು ತೋರಿಸ್ಕೊಡ್ತೈತಂದ್ರ ಅವರ ಚರಿತ್ರೆನ ನಮ್ಗೆ ತೋರಿಸ್ಕೊಡ್ತೈತೆ. ನಾವು ಆ ರೀತಿ ಬದುಕಬೇಕು. ಅಪ್ಪಾಜಿಗಳು ಯಾವತ್ತೂ ಒಂದು ಮಹಾಮಂತ್ರವನ್ನು ಹೇಳ್ತಿದ್ರು, ಒಂದು ದೊಡ್ಡ ಮಂತ್ರವನ್ನು ಹೇಳ್ತಿದ್ರು, ಮಹಾವಾಕ್ಯವನ್ನು ಹೇಳ್ತಿದ್ರು. ಆ ವಾಕ್ಯ ಎಂತಾದಿತ್ತಪ್ಪ ಅಂತಂದ್ರ, ಅದನ್ನ ನಾವು ಯಾವತ್ತೂ ನೆನೆಸ್ಕೋತ, ಅದನ್ನ ನಾವು ಯಾವತ್ತೂ ಮನುಷ್ಯನ ಒಳಗ ಮೂಡಿಸ್ಕೋತ ಹಾದಿವಪ್ಪ ಅಂತಂದ್ರ, ಎಂತಾದ ಬಂದ್ರು ಕೂಡ, ಪರಿಸ್ಥಿತಿ ಬಂದ್ರು ಕೂಡ ಎದುರಿಸುವಂತ ಶಕ್ತಿ ತಾಕತ್ ಅಪ್ಪಾಜಿಗಳ ವಾಕ್ಯದಾಗ ಇರ್ತಿತ್ತು ಅನ್ನುವಂಥದ್ದನ್ನ ನಾ ಇವತ್ತ ಬಹಳ ಅಭಿಮಾನದಿಂದ ಹೇಳ್ತೀನಿ.
ಆ ವಾಕ್ಯ ಹೆಂಗಿತ್ತಪ್ಪ ಅಂತಂದ್ರ, ಕಷ್ಟದಲ್ಲಿದ್ದವರಿಗೆ, ಸಮಸ್ಯೆಯನ್ನ ಎದುರಿಸುವವರಿಗೆ, ತೊಂದರೆಯಲ್ಲಿದ್ದವರಿಗೆ ಭರವಸೆಯನ್ನು ಕೊಡುವಂತ ಮಹಾಮಂತ್ರ ಆಗಿತ್ತು. ಸುಖ ಸಂಪತ್ತು ಅಷ್ಟೈಶ್ವರ್ಯಗಳಿಂದ ಬದುಕನ್ನ ಸವಿಸಿರತಕ್ಕಂಥ ಸದ್ಭಕ್ತರ ಬದುಕಿನೊಳಗ ಅಪ್ಪಾಜಿಗಳ ಮಹಾವಾಕ್ಯ ಮಹಾಮಂತ್ರ ಏನ್ ಹೇಳ್ತಿತ್ತಪ್ಪ ಅಂತಂದ್ರ, ಎಚ್ಚರಿಕೆಯಿಂದ ಇರ್ಲಿಕ್ಕೆ ಹೇಳ್ತಿತ್ತು, ಎಚ್ಚರಿಕೆಯಿಂದ ಇರ್ಲಿಕ್ಕೆ ಹೇಳ್ತಿತ್ತು. ಆ ಮಹಾವಾಕ್ಯ, ಆ ಮಹಾಮಂತ್ರ ಯಾವುದಪ್ಪ ಅಂತಂದ್ರ, ಅಪ್ಪಾಜಿಗಳು ಹೇಳಿರ್ತಕ್ಕಂಥ ಮಹಾವಾಕ್ಯ ಮಹಾಮಂತ್ರ ಯಾವುದಪ್ಪ ಅಂತಂದ್ರ, ಈ ಕ್ಷಣ, ಈ ಸಮಯ, ಈ ಸಂದರ್ಭ, ಈ ಪರಿಸ್ಥಿತಿ ಶಾಶ್ವತವಲ್ಲ. ನೋಡ್ರಿ, ಎಷ್ಟ್ ಚಂದ ಹೇಳ್ಯಾರಪ್ಪ. ಈ ಕ್ಷಣ, ಈ ಸಮಯ, ಈ ಪರಿಸ್ಥಿತಿ, ಸಂದರ್ಭ ಶಾಶ್ವತವಲ್ಲ. ಎಂತ ಮಹಾವಾಕ್ಯ ಮಹಾಮಂತ್ರ ಅಪ್ಪಾಜಿಗಳು ನಮಗೆ ಹೇಳ್ಯಾರ ನೋಡ್ರಿ. ಈ ಮಹಾವಾಕ್ಯದಿಂದ ನಮಗೆ ಏನು ತಿಳಿತೈತಪ್ಪ ಅಂತಂದ್ರ, ಇವತ್ತು ಅಷ್ಟೈಶ್ವರ್ಯಗಳಿಂದ ಸಂಪತ್ತಿನಿಂದ ನಾವು ಬದುಕ್ತಿದೀವಪ್ಪ ಅಂತಂದ್ರ ನಾವು ಎಚ್ಚರಿಕೆಯಿಂದ ಇರ್ಬೇಕು, ಎಚ್ಚರಿಕೆಯಿಂದ ಇರ್ಬೇಕು. ಯಾವ ರೀತಿ ಎಚ್ಚರಿಕೆಯಿಂದ ಇರ್ಬೇಕು? ಅದರಿಂದ ನಾವು ಕಳೆದುಕೊಳ್ಳಲಾರ್ದ ಗುರುವಿನ ನೀಲಕಂಠೇಶ್ವರ ಪರಮಾತ್ಮನ ಸ್ಮರಣೆಯನ್ನು ಮಾಡ್ಕೋತ, ಗುರುವಿನ ಪಾದವನ್ನ ಗಟ್ಟಿ ಹಿಡ್ಕೋತ ನಾವು ದಿನನಿತ್ಯ ಸಾಗ್ಬೇಕು ಅನ್ನುವಂತ ಎಚ್ಚರಿಕೆ ಗಂಟೆಯನ್ನ ಅಪ್ಪಾಜಿಗಳು ಹೇಳ್ಯಾರ. ಇನ್ನ ಕಷ್ಟದಲ್ಲಿದ್ದವ್ರಿಗೆ, ಸಮಸ್ಯೆಯಲ್ಲಿದ್ದವ್ರಿಗೆ, ನೊಂದವ್ರಿಗೆ, ಬೆಂದವ್ರಿಗೆ ಅಪ್ಪಾಜಿಗಳು ಅದು ಒಂದು ಮಹಾವಾಕ್ಯ ಏನ್ ಹೇಳಿದಪ್ಪ ಅಂತಂದ್ರ, ಈ ಪರಿಸ್ಥಿತಿ ಈ ಸಂದರ್ಭ ಯಾವತ್ತು ಮತ್ತ ನಿಮಗೆ ಬರುದಿಲ್ಲ, ಮತ್ ಮುಂದೊಂದ್ ದಿವಸ ನಿಮ್ಗೆ ಒಳ್ಳೆ ಕಾಲ ಬಂದ ಬರ್ತೈತಿ ಅನ್ನುವಂಥದ್ದನ್ನ ಅಪ್ಪಾಜಿಗಳು ಹೇಳ್ಯಾರ. ಆ ಮಹಾವಾಕ್ಯ ಈ ಕ್ಷಣ, ಈ ಸಂದರ್ಭ, ಈ ಪರಿಸ್ಥಿತಿ ಯಾವತ್ತೂ ಶಾಶ್ವತವಲ್ಲ. ಮುಂದೆ ಹೋಗಿ ಅಪ್ಪಾಜಿಗಳು ಏನ್ ಹೇಳ್ರಪ್ಪ ಅಂತಂದ್ರ ರೀ, ಬಹಳಷ್ಟು ಜನ ಅವರಲ್ಲಿ ತೊಡ್ಕುವಂತ ಕಷ್ಟ ಕಾರ್ಪಣ್ಯಗಳು ತೊಡ್ಕುವಂತ ಸಂದರ್ಭದಾಗ ಹೇಳ್ತಿದ್ರು. ಏನ್ ಹೇಳ್ತಿದ್ರಪ್ಪ ಅಂತಂದ್ರ, ಈ ಬದುಕ ಶಾಶ್ವತವಲ್ಲ, ಈ ಜೀವನವೇ ಶಾಶ್ವತವಲ್ಲ, ಇಂಥ ಪರಿಸ್ಥಿತಿ ಒಳಗ ಕಷ್ಟ ಸುಖ ಸಂಪತ್ತ ಇವೇನಾರ ಶಾಶ್ವತ ಐತಿ ಅನ್ನುವಂಥ ಮಾತನ್ನ ನಮಗ ಮರು ಪ್ರಶ್ನೆ ಮಾಡ್ತಿದ್ರು ಅಪ್ಪಗಳು. ಅವರು ಹೇಳಿರ್ತಕ್ಕಂಥ ಒಂದೊಂದು ಮಾತುಗಳು ಮಹಾಮಂತ್ರಗಳಾಗಿದ್ದವು. ಅವರು ಏನ್ ಹೇಳ್ತಿದ್ರಪ್ಪ ಅಂತಂದ್ರ, ನಿಮ್ಗೇನ್ ಕಷ್ಟ ಸುಖ ಸಂಪತ್ತ ಇವೇನೇ ಇರ್ಲಿ, ಇದರ ಮಧ್ಯದ್ರೊಳಗ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಪರಮೇಶ್ವರ ನೀಲಕಂಠೇಶ್ವರ ಪರಮಾತ್ಮನ ನೀವು ಪಾದವನ್ನ, ಗುರುವಿನ ಸ್ಮರಣೆಯನ್ನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ಸತ್ಸಂಗದೊಳಗೆ ನೀವು ಭಾಗಿಯಾದ್ರ, ಈಗ ಏನ್ ನೀವು ಮಾಡಿರಲ್ಲ ಈ ಸತ್ಸಂಗದಾಗ, ನಾವು ಬೆರಳೆಣಿಕೆ ಎಷ್ಟಿರ್ಬೋದು, ಆದ್ರ ಇದ್ರೊಳಗೆ ಒಂದು ದೊಡ್ಡ ಶಕ್ತಿ ಅಡಗೆ.
ಯಾವುದನ್ನ ನಮ್ಮ ಕಡೆ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಸತ್ಸಂಗದಿಂದ ಮಾಡ್ಲಿಕ್ಕೆ ಸಾಧ್ಯ ಆಕೈತಿ. ಯಾವ್ದು ನಮ್ಮ ಕಡೆಯಿಂದ ಮಾಡಕ್ಕಾಗಂಗಿಲ್ಲ, ಆ ಸತ್ಸಂಗದ ಕಾರ್ಯಕ್ರಮದಿಂದ ನಾವು ಮಾಡ್ಲಿಕ್ಕೆ ಸಾಕ್ತದ. ಅದ್ ನಾವು ಸಂಕಲ್ಪ ಇಟ್ಕೋಬೇಕಾಗ್ತದೆ. ಅಪ್ಪಗಳು ಹೇಳ್ತಿದ್ರು, ಇಂಥ ಸತ್ಸಂಗದ ಕಾರ್ಯಕ್ರಮಗಳನ್ನ ನೀವು ಬೆಳೆಸ್ತಾ ಬೆಳೆಸ್ತಾ ಹೋಗ್ಬೇಕು. ಅಪ್ಪಾಜಿಗಳ ದಿವ್ಯ ಚರಿತ್ರೆಯನ್ನ ಎಲ್ಲಾ ಕಡೆ ನೀವು ಪಸರಿಸಬೇಕು, ಮುಟ್ಟಿಸ್ಬೇಕು ಅನ್ನುವಂಥದ್ದನ್ನ ಅವ್ರು ಹೇಳ್ತಿದ್ರು. ಹೇಳ್ತಾ ಹೇಳ್ತಾ ಇನ್ನೊಂದು ವಿಷಯ ಹೇಳಿದ್ರು. ಒಂದು ಏನ್ ಹೇಳಿದ್ರಪ್ಪ ಅಂತಂದ್ರ, ಪರಮಾತ್ಮನ ದಿವ್ಯ ದರ್ಶನ ಆಗ್ಬೇಕಂತಂದ್ರ ರೀ ಹಂಗ ಆಗೋದಿಲ್ಲ. ನಾವು ತೋರಿಕೆ ಭಕ್ತಿ ಮಾಡಿದ್ರೆ ಪರಮಾತ್ಮನ ದರ್ಶನ ಆಗೋದಿಲ್ಲ. ಆಡಂಬರದ ಭಕ್ತಿ ಮಾಡಿದ್ರು ಕೂಡ ನಮಗ ಪರಮಾತ್ಮನ ದರ್ಶನ ಆಗೋದಿಲ್ಲ. ತೋರಿಕೆಯ ಭಕ್ತಿ ಬೇಡ, ನಿಷ್ಕಳಂಕ ಹೃದಯ ಅಂತರದಿಂದ ನಿನ್ನ ಭಕ್ತಿ ನೀ ಮಾಡಿದಪ್ಪ ಅಂತಂದ್ರ ನಿನಗ ಪರಮಾತ್ಮನ ದಿವ್ಯ ದರ್ಶನ ಆಕತಿ ಅನ್ನುವಂಥದ್ದನ್ನ ಅಪ್ಪಾಜಿಗಳು ಯಾವತ್ತು ಹೇಳ್ತಿದ್ರು. ಅದಕ್ಕ ಅವ್ರೊಂದು ಕತಿ ಹೇಳಿದ್ರಿ, ಕಬೀರದಾಸರದ ಒಂದು ಕತಿ ಹೇಳಿದ್ರು, ನಮಗೆ ಹೇಳಿದ್ರು. ಅದು ಕತಿ ಏನಪ್ಪಾ ಅಂತಂದ್ರ, ಒಂದು ಸಲ ಕಬೀರದಾಸರು ಕಾಶಿಗೆ ಹೋಗಿದ್ರತ್ರ, ಪುಣ್ಯಕ್ಷೇತ್ರ ಕಾಶಿಗೆ. ಕಬೀರದಾಸರ ಎಲ್ಲೆಲ್ಲಿ ಹೋಗ್ತಿರ ಅಲ್ಲಿ ಎಲ್ಲಾ ಸತ್ಸಂಗದ ಕಾರ್ಯಕ್ರಮಗಳು ನಡೀತಿತ್ತು. ಸತ್ಸಂಗದ ಕಾರ್ಯಕ್ರಮದಾಗ ಭಾಗವಹಿಸಿ ಉಪದೇಶಗಳನ್ನ ಮಾಡ್ತಿದ್ರು. ಅವ್ರು ಏನ್ ಉಪದೇಶ ಮಾಡ್ತಿದ್ರಪ್ಪ ಅಂತಂದ್ರ, ಪರಮಾತ್ಮನನ್ನ ನಾವು ಹೆಂಗ ಕಾಣಬೇಕು, ಪರಮಾತ್ಮನ ಅನುಗ್ರಹ ಪಡಿಬೇಕಾದ್ರೆ ನಾವು ಯಾವ ರೀತಿ ಇರಬೇಕು, ಪರಮಾತ್ಮನ ಕೃಪೆ ನಮಗ ಆಗ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಕಬೀರದಾಸರು ಹೇಳ್ತಿದ್ರು. ಇವರು ಬೇರೆ ಊರಿಂದ ಹೋಗಿದ್ರು ಕಾಶಿ ಒಳಗ. ಅವ್ರ ಉಪದೇಶ ಎಷ್ಟು ಪರಿಣಾಮ ಬೀರಿತಪ್ಪ ಅಂತಂದ್ರ, ಸದ್ಭಕ್ತರು ಏನೈತಪ್ಪ ಅಂತಂದ್ರ ಅವ್ರ ಆಶೀರ್ವಾದ ಪಡ್ಯಾಕ ಹೆಚ್ಚೆಚ್ಚು ಜನ ಸತ್ಸಂಗದ ಕಾರ್ಯಕ್ರಮದಾಗ ಭಾಗವಹಿಸಾಕತ್ತರು ಕಬೀರದಾಸರು. ಇವ್ರದು ಬೆಳವಣಿಗೆ ಆಗೋದನ್ನ ಅಲ್ಲಿ ಇರ್ತಕ್ಕಂಥ ಮೌಲಿಗಳು ಪಂಡಿತರಿಗೆ ಸಹಿಸ್ಕೊಕ್ಕಾಗಲಿಲ್ಲ. ಏನಪ್ಪ ಇವ್ರು ಬಹಳ ಬೆಳಸಾಕತ್ರು ನೋಡ್ರಿ, ವಿರೋಧಗಳು ಇರುವನ ಎಲ್ಲಾ ವಿರೋಧಗಳು ಏನೈತಲ್ಲ ನೀವೆಲ್ಲ ಅನುಭವಿಸಿದವ್ರು ಬರ್ರಿ. ಅವು ಬಹಳಷ್ಟು ಬಹಳ ಜನ ತೊಂದರೆ ಮಾಡಕತ್ತಾರ ಕಬೀರದಾಸರಿಗೆ, ಬಹಳಷ್ಟು ಕಾಡಕತ್ತಾರ. ಹೆಂಗಾರ ಮಾಡಿ ಈ ವ್ಯಕ್ತಿನ ಏನಪ್ಪ ಅಂತಂದ್ರ ಕಾಶಿಯಿಂದ ಬಿಡಿಸಿ ಹೋಗ್ತಾನ ಅಂತಂದ ಹೇಳಿ. ಆದ್ರ ಅವರು ಕಬೀರದಾಸರು ಏನ್ ಮಾಡ್ರಪ್ಪ ಅಂತಂದ್ರ ಬಿಡ್ಲಿಲ್ಲ. ಅವ್ರು ಕಬೀರದಾಸರು ಒಟ್ಟ ಬಿಡ್ಲಿಲ್ಲ. ಒಮ್ಮೆ ಏನಾಗ್ಬಿಡ್ತಂದ್ರ ರೀ, ಎಲ್ಲಾ ತರದಿಂದ ಅವರು ಪ್ರಯತ್ನ ಮಾಡ್ರು. ಮಾಡಿದ ಮ್ಯಾಲ್ತ ಎಲ್ಲಾ ಮೌಲಿಗಳು ಪಂಡಿತರು ಕೂಡ್ಕೊಂಡು ಒಂದು ಕುತಂತ್ರ ಮಾಡ್ರು. ಹೆಂಗಾರ ಮಾಡಿ ಏನೈತಿಲ್ಲ ಕಬೀರದಾಸರನ್ನ ಏನೈತಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂತಂದೇಳಿ ವಿರೋಧ ಮಾಡ್ರು, ಕೆಲಸ ಆಗಲಿಲ್ಲ. ಅದಕ್ಕ ಅವ್ರು ಏನ್ ಮಾಡ್ರಿ, ಮನುಷ್ಯನ ಒಂದು ಕೆಟ್ಟ ಚಟ ಏನಪ್ಪಾ ಅಂತಂದ್ರ, ತನ್ನ ಕಡೆಯಿಂದ ಏನಾದ್ರೂ ಮಾಡಿ ಕೆಲಸ ಆಗಲಿಲ್ಲ ಅಂದ್ರ ಆ ವ್ಯಕ್ತಿ ಅಪಪ್ರಚಾರ ಮಾಡ್ತೈತ್ರಿ. ಪ್ರತಿಯೊಬ್ಬರ ಮನುಷ್ಯಂದ ಸ್ವಭಾವ ಅದು. ಹಂಗ ಕಬೀರದಾಸರ ಮ್ಯಾಲ ಅಪಪ್ರಚಾರ ಮಾಡ್ಬೇಕು, ಅವ್ರನ್ನ ಅವಮಾನಗೊಳಿಸ್ಬೇಕು, ಅವ್ರನ್ನ ತನ್ಮೂಲಕ ಏನೈತಿಲ್ಲ ಕಾಶಿಯಿಂದ ಹೊರಗೆ ಹಾಕ್ಬೇಕಂತಂದೇಳಿ ಎಲ್ಲಾರು ವಿಚಾರ ಮಾಡಿ ಎಲ್ಲಾ ಇವರು ಕುತಂತ್ರಿಗಳು ತಯಾರು ಮಾಡ್ಕೊಂಡ್ರೆ ಏನ್ ಕುತಂತ್ರ ಮಾಡಿದ್ರಂದ್ರಪ್ಪ, ಸತ್ಸಂಗ ಒಂದು ಯಜ್ಞ ಕಾರ್ಯಕ್ರಮ ಐತಿ, ಇದು ಯಾವ ಕಬೀರದಾಸರಿಗೆ ಪಾಪ ಏನು ಗೊತ್ತಿಲ್ಲ. ಒಂದು ದೊಡ್ಡ ಯಜ್ಞ ಕಾರ್ಯಕ್ರಮ ಇಟ್ಟಾರು. ಕಬೀರದಾಸರು ಬಹಳ ಉದಾರಿಗಳದಾರು, ಬಹಳ ಅಂದ್ರ ಬಹಳ ಕರುಣಾಮಯಿಗಳದಾರು. ಎಲ್ಲಾ ಸದ್ಭಕ್ತರುಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡ್ಯಾರು. ತನ್ಮೂಲಕ ಏನಪ್ಪ ಅಂದ್ರ ಅಲ್ಲಿ ಕಾರ್ಯಕ್ರಮದಾಗ ಪಾಲ್ಗೊಂಡ ಸದ್ಭಕ್ತರಿಗೆ ಏನಪ್ಪ ಅಂದ್ರೆ ಪರಮಾತ್ಮನ ದಿವ್ಯ ದರ್ಶನ ಕಾಣುವಂತ ಸೌಭಾಗ್ಯವನ್ನ ದಯಪಾಲಿಸ್ಯಾರು. ದಯವಿಟ್ಟು ತಾವೆಲ್ಲಾರು ಕಾರ್ಯಕ್ರಮಕ್ಕೆ ಆ ದಿವಸ ಬರಬೇಕು ಅಂತಂದು ಹೇಳಿ ಕರಪತ್ರ ಚಾಪಿಸಿದ್ರಿ ಎಲ್ಲಾ ಕಡೆ. ಕಾಶಿ ಸುತ್ತಮುತ್ತಲ ಎಲ್ಲಾ ಭಾಗದ ಮನಿಗ್ ಮನಿಗ್ ಹೋಗಿ ಎಲ್ಲಾ ಹೇಳ್ರಿ. ನೋಡ್ರಿ ಪರಮಾತ್ಮನ ಆಟ ಹೆಂಗೈತ ಅನ್ನುವಂಥದ್ದು. ಹಿಂದಾಗಡೆ ಇದು ಆ ದಿವಸ ಬಂದ ಬಿಡ್ತ್ರಿ, ಯಜ್ಞದ ದಿವಸ ಬತ್ತು. ಮುಂಜಾನೆ ಎಲ್ಲಾ ಸದ್ಭಕ್ತರು ಕಬೀರದಾಸರಿಗೆ ಬಂದು ನಮಸ್ಕಾರ ಮಾಡಾಕತ್ರಿ. ಯಾವಾಗ ಪೂಜೆ ಐತ್ರಿ, ಯಾವಾಗ ಇದೈತಿ ಎಲ್ಲ ಕೇಳಾಕತ್ರು. ಇವ್ರಿಗೆ ಆಶ್ಚರ್ಯ ಅನ್ಸಾಕೈತ್ರಿ, ಏನ್ ನನಗೆ ಏನೂ ಗೊತ್ತಿಲ್ಲ, ನಾನು ಹಿಂದೆಲ್ಲ ಇದು ನಡ್ದೈತಿಲ್ಲ ಅಂತಂತೇಳಿ. ಅವಾಗ ನೋಡ್ರಿ ಅವರು ಜ್ಞಾನಿಗಳು, ಕಬೀರದಾಸರಿಗೆ ಗೊತ್ತಾತ್, ಇನ್ನು ನಾ ಇಲ್ಲಿ ಕೂತ್ನಿ ಅಂದ್ರೆ ನನಗೆ ಅವಮಾನ ಆಕತಿ, ಇನ್ನು ಬೇಡ ಬೇಡ ಅಂತಂದೇಳಿ ಏನೋ ಅಂತಾರಲ್ಲ, ಹೊತ್ತು ಬಂದಾಗ ಒಂದಿಟ್ಟ ವಾರಿ ಆಗ್ಬೇಕಂತಂದೇಳಿ, ಇನ್ ಕೆಟ್ಟ ಹೊತ್ತು ಬಂದತಿ, ಇನ್ನು ನಾವು ಸಂಜೆ ತನಕ ಒಟ್ಟ ಈ ಕುಟ್ರಿ ಕಡೆ ಬರೋದು ಬೇಡ ಅಂತಂದು ಹೇಳಿ ತೀರ್ಮಾನ ಮಾಡ್ಕೊಂಡ್ರಿ. ಅವರು ಕಾಶಿ ಬಿಟ್ಟು ಏನಂತ ಮ್ಯಾಲ ಗುಡ್ದಾಗ ಹೊಂಟ್ರು. ಕಾಶಿ ಬಿಟ್ಟು ಮ್ಯಾಲ ಗುಡ್ದಾಗ ಹೊಂಟ್ರು. ಗುಡ್ಡದ ಒಳಗೆ, ಗುಡ್ಡದ ಮ್ಯಾಲ ಒಂದು ದೊಡ್ಡ ಗಿಡ ಇತ್ತು. ಗಿಡದ ಕೆಳಗೆ ಏನೈತ್ರಲ್ಲ ಪರಮಾತ್ಮನ ಜ್ಞಾನ ಮಾಡ್ಕೋತ ಕೂತ್ರು. ಯಾರೇ ಕಬೀರದಾಸರು. ಇಲ್ಲಿ ಚೀಸ್ ಒಂದ್ ನಡೀತ್ರಿ, ಇಲ್ಲಿ ಅವ್ರು ಅಲ್ಲಿ ಜ್ಞಾನ ಮಾಡಾಕತ್ತಾರ. ನೋಡ್ರಿ ಪರಮಾತ್ಮನ ಶಕ್ತಿ ಹೆಂಗೈತೆ ಅನ್ನಾಕ. ಅಲ್ಲಿ ಜ್ಞಾನ ಮಾಡಾಕತ್ತಾರು, ಇಲ್ಲಿ ಕೆಲಸ ನಡ್ದೈತ್ರಿ. ಇಲ್ಲೊಬ್ರು ಕಬೀರದಾಸರು ಬಂದ ಸದ್ಭಕ್ತರಿಗೆ ಯಜ್ಞದ ಕಾರ್ಯಕ್ರಮದಾಗ ಪಾಲ್ಗೊಂಡವರಿಗೆ ಪೂಜಾ ಕೈಂಕರ್ಯ ಒಳಗ ಐತ್ಲ ಪಾಲ್ಗೊಂಡಾರು. ಮುಗಿದ ನಂತರ ಏನೈತ್ಲ ಅವರಿಗೆ ಆಶೀರ್ವಾದ ಮಾಡ್ಯಾರು. ನಂತರ ಪ್ರಸಾದವನ್ನು ತಾವ ಕೈಯಾರ ಏನೈತ್ಲ ಪ್ರಸಾದವನ್ನು ಕೂಡ ಕೊಟ್ಟಾರ. ನೋಡ್ರಿ ಇಲ್ಲಿ ಅಂತ ಸ್ವತಃ ಪರಮಾತ್ಮನ ಅವರ ರೂಪದಾಗ ಬಂದ ಆ ಕೆಲಸ ನಡೆಸಿದ್ರು. ಕಾರ್ಯಕ್ರಮ ಬಹಳ ಯಶಸ್ವಿ ಆತ್. ಎಲ್ಲಾ ಸದ್ಭಕ್ತರ ಕಡೆಯಿಂದ ಇವ್ರಿಗೆ ಅವಮಾನ ಮಾಡಿಸ್ಬೇಕಂತಂದು ಅವ್ರು ತಿಳ್ಕೊಂಡಿದ್ರು, ಅವಮಾನ ಮಾಡಿಸ್ಬೇಕಂತಂದು ಅವ್ರು ತಿಳ್ಕೊಂಡಿದ್ರು. ಆದ್ರೆ ಸದ್ಭಕ್ತರು ಎಲ್ಲಾರು ಏನ್ ಮಾಡಿದ್ರಪ್ಪ ಅಂದ್ರೆ ಕಬೀರದಾಸರಿಗೆ ಜೈಕಾರ ಹಾಕೋತ ಹೋದ್ರು. ಇಂಥ ದರ್ಶನ ನಮ್ಗೆ ಸೌಭಾಗ್ಯ ಸಿಕ್ತು ಅಂತಂದ ಹೇಳಿ ಜೈಕಾರ ಹಾಕೋತ ಹೋದ್ರು. ಅವ್ರ ಪಿಕ್ಚರ್ ಕುತಂತ್ರಿಗಳ ಪಿಕ್ಚರ್ ತೆತ್ತರು. ಹಿಂದಾಗಡೆ ಇವ್ರು ಕಬೀರದಾಸರು ಸಾಯಂಕಾಲ ಕುಟ್ರಿ ಕಡೆ ಬಂದ್ರು, ನೋಡ್ತಾರು, ಎಲ್ಲಾ ಕಾರ್ಯಕ್ರಮ ಆದಂಗಿತ್ತು, ಪ್ರಸಾದ ಆದಂಗಿತ್ತು, ಮತ್ ಯಜ್ಞಗಳು ಏನೇನಿದ್ರಲ್ಲ ಅವು ಯಜ್ಞಗಳು ಆದಂಗಿತ್ತು. ಒಟ್ಟಾರೆ ಕಾರ್ಯಕ್ರಮ ಏನಾಗಿತ್ತಲ್ಲ ಆ ಪರಿಸ್ಥಿತಿ ಅಲ್ಲಿತ್ತು. ಆಶ್ಚರ್ಯ ಕಬೀರದಾಸರಿಗೆ, ನಾರೇ ಅಲ್ಲಿ ಕೂತಾನೆ, ಇಲ್ಲಿ ಯಾರು ಕಾರ್ಯಕ್ರಮ ಮಾಡಿರೋ ಅಂತಂದೇಳಿ.
ಹಿಂದಾಗಡೆ ಏನಾಗ್ಬಿಡ್ತಪ್ಪ ಅಂತಂದ್ರ, ಅವರು ಎಲ್ಲಾ ಸದ್ಭಕ್ತರಿಗೆ ಬಂದ ಕೂಡಲೇ ಕೆಲವೊಂದು ಸದ್ಭಕ್ತರ ಸಂಜೆಗೆ ಬರ್ತಿರ್ತಾರ, ಲೇಟಾಗಿ ಬರೋರು, ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ಇವತ್ತು ಕಾರ್ಯಕ್ರಮ ಭಾಳ ಚಂದ ಆತ್ರಿಯಪ್ಪ, ಇವತ್ತು ಪ್ರಸಾದ ಭಾಳ ಚಲೋ ಆತ್ರಿ ಅಂತಂದು ಹೇಳಿದಾಗ ಆಶ್ಚರ್ಯ ಆತ್. ಅವಾಗ ಮ್ಯಾಲ ನೋಡ್ತಾರು, ಪರಮಾತ್ಮ ನಿನ್ನ ದಿವ್ಯ ಶಕ್ತಿ ಅಂತದೈತಪ್ಪ, ಒಬ್ಬ ಭಕ್ತನ ನೀನು ಏನೈತಪ್ಪ ಅಂತಂತಂದ್ರ ಅವಮಾನವನ್ನು ಕೂಡ ನೀನೈತ್ಲ ಮಾಡಿಸ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ, ಅವನು ಬೆಳೆಸಲಿಕ್ಕೆ ನೀ ಇಷ್ಟೆಲ್ಲ ನೀನು ನನ್ನ ಸ್ವರೂಪ ತಗೊಂಡ್ಬಂದು ನೀ ಇಲ್ಲಿ ಮಾಡಿದಿ, ನೀನ್ ಎಷ್ಟು ನೆನೆಸಿದ್ರು ಕಡಿಮೆ ಅಂತನ್ನುವಂತ ಮಾತನ್ನ ಸ್ವತಃ ಕಬೀರದಾಸರು ಹೇಳಿದ್ರು. ಇದು ಎಲ್ಲಿ ಶಕ್ತಿ ಕೊಡ್ತೈತಪ್ಪ ಅಂತಂದ್ರೆ ಇಂಥ ಸತ್ಸಂಗದಾಗ ನಮ್ಗೆ ಶಕ್ತಿ ಕೊಡ್ತದೆ. ನಾವು ಭಕ್ತಿಯನ್ನ ನಾವು ಮಾಡ್ಕೋತಾ, ನಿಜ ಭಕ್ತಿಯನ್ನ ಮಾಡ್ಕೋತಾ ಹೋದೀವಿ ಅಂತಂದ್ರ ಗುರುವಿನ ಕಾರುಣ್ಯನೂ ಸಿಗ್ತೈತಿ, ಮತ್ತ ನೀಲಕಂಠೇಶ್ವರ ಪರಮಾತ್ಮನ ಆಶೀರ್ವಾದನೂ ಆಕೈತೆ ಅನ್ನಕ ಕಬೀರದಾಸರದ ಮತ್ತ ನಮ್ಮ ಅಪ್ಪಾಜಿಗಳ ದಿವ್ಯ ಚರಿತಾಮೃತನ ಸಾಕ್ಷಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ಮಂಗಲ ಹೇಳ್ತೇನೆ. ಇನ್ನ ಮುಂದಿನ.